ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ನಾವು ಪೂರಿ, ಚಪಾತಿ, ರೋಟಿ ಈ ರೀತಿ ಮಾಡಿದಾಗ ಏನಾದರೂ ಒಂದು ಕಾಂಬಿನೇಷನ್ಗೆ ಗ್ರೇವಿ ಮಾಡಬೇಕಾಗತ್ತೆ. ಅದರಲ್ಲೂ ಅನೇಕ ಗ್ರೇವಿನ ನಾವು ಪನ್ನೀರಿಂದ ಮಾಡ್ತೀವಿ, ಹಾಗೆ ಕೆಲವೊಂದು ಗ್ರೇವಿನ ಹಸಿ ಬಟಾಣಿಯಿಂದ ಮಾಡ್ತೀವಿ. ಇವತ್ತಿನ ಈ ವಿಡಿಯೋದಲ್ಲಿ ಪನ್ನೀರು ಮತ್ತು ಹಸಿ ಬಟಾಣಿ ಎರಡನ್ನೂ ಉಪಯೋಗಿಸಿ ಸೊಗಸಾದಂಥ ಗ್ರೇವಿನ ಮಾಡಿ ತಿಳಿಸ್ತಾ ಇದ್ದೀವಿ. ಹಾಗಿರೋ ಬನ್ನಿ, ಈ ರೀತಿಯಾದಂಥ ಗ್ರೇವಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ಸುಲಭ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಈಗ ಪನ್ನೀರ್ ಗ್ರೇವಿ ಬೇಕಾದಂಥ ಕೆಲವು ಪದಾರ್ಥಗಳನ್ನ ರೆಡಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ಎರಡು ಟೊಮೊಟೊ ಹಣ್ಣನ್ನು ತೊಗೊಂಡಿರ್ತಕ್ಕಂಥದ್ದು. ಇದು ಆ್ಯಪಲ್ ಟೊಮೊಟೊ ಹಣ್ಣು. ಈ ರೀತಿ ಕಟ್ ಮಾಡಿದಂಥ ಟೊಮೊಟೊ ಹಣ್ಣಿಂದ ಟೊಮೆಟೊ ಪ್ಯೂರಿನ ಸಿದ್ಧ ಮಾಡ್ಕೋಬೇಕೀಗ. ಈಗ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ ಟೊಮೊಟೊ ಹಣ್ಣನ್ನು ಹಾಕೊಳ್ಳೋಣ. ಟೊಮೆಟೊ ಪ್ಯೂರಿ ಅಂದರೆ ಬೇರೆ ಏನಿಲ್ಲ, ಟೊಮೊಟೊ ಹಣ್ಣು ಹಾಕಿ ಯಾವುದೇ ರೀತಿಯಾದಂಥ ನೀರನ್ನು ಹಾಕಿದಿರ ನುಣ್ಣಿಗೆ ರುಬ್ಕೊಂಡ್ರೆ ಅಷ್ಟೇ ಸಾಕು. ಈಗಿಲ್ಲಿ ನೀರನ್ನು ಹಾಕದೆ ಟೊಮೊಟೊ ಹಣ್ಣನ್ನು ನುಣ್ಣಿಗೆ ರುಬ್ಬಿ ಟೊಮೆಟೊ ಪ್ಯೂರಿನ ಸಿದ್ಧ ಮಾಡಾಯಿತು. ಟೊಮೆಟೊ ಪ್ಯೂರಿನೂ ಸಿದ್ಧ ಮಾಡಿದ ನಂತರ ಈಗ ನಾವಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನು ತೊಗೊಂಡಿರ್ತಕ್ಕಂಥದ್ದು. ಈಗ ಈ ಮೊಸರಿಗೆ ಒಂದು ಟೇಬಲ್ ಸ್ಪೂನಷ್ಟು ಹಚ್ಚ ಖಾರದ ಪುಡಿನ ಹಾಕಿ, ರೆಡ್ ಚಿಲ್ಲಿ ಪೌಡರ್ ಅಂತಾರೆ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲನೂ ಸಹ ಹಾಕಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿನೂ ಸಹ ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಎಲ್ಲ ಮಸಾಲ ಪುಡಿಗಳು ಮೊಸರಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಬೆರೆಸ್ಕೋಬೇಕು. ಒಂದು ಸ್ಪೂನ್ ಅಥವಾ ಈ ರೀತಿ ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಿಲ್ಲಿ ಎಲ್ಲ ಮಸಾಲ ಪುಡಿಗಳನ್ನು ಚೆನ್ನಾಗಿ ಮೊಸರಿನ ಜೊತೆ ಬೆರೆಸಾಯಿತು. ಈ ರೀತಿ ಬೆರೆಸಾದ ನಂತರ ಗ್ರೇವಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಸ್ಟವ್ ಮೇಲೆ ಇಟ್ಟಿರ್ತಕ್ಕಂಥದ್ದು. ಈಗ ಬಾಣಲಿಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹಾಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈ ಎಲ್ಲ ಕಾರಣಕ್ಕೆ ನಾವು ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಮಸಾಲ ಪದಾರ್ಥಗಳಾದಂಥ ಒಂದು ಪಲಾವ್ ಎಲೆ, ಒಂದು ಇಂಚಿನ ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿಕಾಯಿ, ಸ್ವಲ್ಪ ಸೋಂಪು ಕಾಳು, ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಕಿ ಎಣ್ಣೆಯಲ್ಲಿ ಬಿಸಿ ಮಾಡ್ಕೋಬೇಕು. ಈ ಎಲ್ಲ ಪದಾರ್ಥನೂ ಬಿಸಿಯಾದಂಥ ಎಣ್ಣೆಯಲ್ಲಿ ಮೂವತ್ತು ಸೆಕೆಂಡ್ ಈ ರೀತಿ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಈ ಪದಾರ್ಥಗಳನ್ನ ಬಿಸಿ ಮಾಡಿದ ನಂತರ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಎರಡು ಈರುಳ್ಳಿಗಳನ್ನ ಹಾಕಿ ನಾಲ್ಕರಿಂದ ಐದು ನಿಮಿಷಗಳ ಕಾಲ ಈರುಳ್ಳಿನ ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಈರುಳ್ಳಿನ ಐದು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲೇ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ನಂತರ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸರಿಸುಮಾರು ಮೂವತ್ತು ಸೆಕೆಂಡುಗಳ ಕಾಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈ ರೀತಿ ಬೆರೆಸಿ ಬಿಸಿ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗಬೇಕಷ್ಟೆ. ಈ ರೀತಿಯಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫ್ರೈ ಮಾಡಿದ ನಂತರ ಮೊದಲೇ ಹೇಳಿದಾಗೆ ಪನ್ನೀರು ಮತ್ತು ಹಸಿ ಬಟಾಣಿಯ ಗ್ರೇವಿ ಆಗಿರೋದ್ರಿಂದ ಅರ್ಧ ಕಪ್ ಅಳತೆಯ ಹಸಿ ಬಟಾಣಿಯನ್ನು ನಾವಿಲ್ಲಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಹಸಿ ಬಟಾಣಿನೂ ಸಹ ಐದರಿಂದ ಆರು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ಬಟಾಣಿನ ನಾವಿಲ್ಲೇನು ಬೇಯಿಸಿ ಹಾಕ್ತಾ ಇಲ್ಲ, ಹಸಿಯಾಗಿ ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಗ್ರೇವಿ ಮಾಡಬೇಕಾದ್ರೆ ಹತ್ತು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೋಬೇಕಾಗತ್ತೆ ಬೇಯಿಸ್ಕೊಂಡು. ಈಗಿಲ್ಲಿ ಹಸಿ ಬಟಾಣಿನೂ ಐದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು. ನಂತರ ಮೊದಲೇ ಬಹಳ ನುಣ್ಣಗೆ ರುಬ್ಬಿಟ್ಟಂಥ ಟೊಮೆಟೊ ಪ್ಯೂರಿನೂ ಹಾಕಿ, ಟೊಮೆಟೊ ಪ್ಯೂರಿನೂ ಹಾಕಾದ ನಂತರ ಮೊಸರಲ್ಲಿ ನಾವು ಮಸಾಲ ಪುಡಿಗಳನ್ನ ಹಾಕಿ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಆ ಮೊಸರು ಮತ್ತು ಮಸಾಲ ಪುಡಿಗಳ ಮಿಶ್ರಣನೂ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಟೊಮೆಟೊ ಪ್ಯೂರಿ ಮತ್ತು ಮಸಾಲ ಪೇಸ್ಟ್ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಟೊಮೆಟೊ ಪ್ಯೂರಿ ಹಾಗೆ ಮೊಸರಿನ ಮಸಾಲ ಮಿಶ್ರಣ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈ ಸಮಯದಲ್ಲಿ ಇನ್ನೂರು ಗ್ರಾಮಷ್ಟು ಪನ್ನೀರನ್ನು ಈ ರೀತಿ ಬಹಳ ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ, ಜೊತೆಗೆ ಮೊಸರನ್ನು ಏನು ಕಲಸಿದ್ವಲ್ಲ ಅದೇ ಒಂದು ಬಟ್ಲಿಗೆನೆ ಅರ್ಧ ಕಪ್ ಅಳತೆಯ ನೀರನ್ನು ಹಾಕಿ ತದನಂತರ ಗ್ರೇವಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಗ್ರೇವಿಗೆ ಬೇಕಾದಂಥ ಎಲ್ಲ ಪದಾರ್ಥನೂ ಹಾಕಾಯಿತು, ಜೊತೆಗೆ ನೀರನ್ನು ಹಾಕಾಯಿತು. ಈಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಈ ರೀತಿ ಭಾಳ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. ಕುದಿಸ್ತಕ್ಕಂಥ ಹತ್ತು ನಿಮಿಷದಲ್ಲಿ ಐದು ನಿಮಿಷ ಆದ ನಂತರ ಲಿಡ್ಡನ್ನು ಓಪನ್ ಮಾಡಿ ಮಿಕ್ಸ್ ಮಾಡಿ ಮತ್ತೆ ಐದು ನಿಮಿಷ ಕುದಿಸ್ಕೋಬೇಕು. ಐದು ನಿಮಿಷ ಚೆನ್ನಾಗಿ ಕುದೀಲಿ, ತದನಂತರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಿಲ್ಲಿ ಐದು ನಿಮಿಷಗಳ ಕಾಲ ಗ್ರೇವಿ ಚೆನ್ನಾಗಿ ಕುದ್ದಿದೆ. ಈ ಸಮಯದಲ್ಲಿ ಲಿಡ್ಡನ್ನು ಓಪನ್ ಮಾಡಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ತದನಂತರ ಐದು ನಿಮಿಷ ಕುದಿಸ್ಕೋಬೇಕಾಗತ್ತೆ.
ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಲಿಡ್ಡನ್ನು ಮುಚ್ಚಿ ಉಳಿದಂಥ ಐದು ನಿಮಿಷ ಬೇಯಿಸ್ಕೊಂಡು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈಗಿಲ್ಲಿ ಮತ್ತೆ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಾಗಿದೆ. ಒಟ್ಟಾರೆಯಾಗಿ ಹತ್ತು ನಿಮಿಷ ಚೆನ್ನಾಗಿ ಕುದ್ದು ಬಿಸಿಯಾಗಿ ಪನ್ನೀರೆಲ್ಲ ಬಹಳ ಚೆನ್ನಾಗಿ ಬೆಂದಿದೆ. ಎಣ್ಣೆ ಎಲ್ಲ ತೇಲ್ ಬಂದಿದೆ. ಈ ರೀತಿಯಾಗಿ ಗ್ರೇವಿನಲ್ಲಿ ಎಣ್ಣೆ ತೇಲ್ ಬಂದ್ರೇ ಗ್ರೇವಿ ತಿನ್ನೋದಕ್ಕೆ ರುಚಿಯಾಗಿರ್ತಕ್ಕಂಥದ್ದು. ಆದರೂ ಸಹ ತಮ್ಮ ಇಚ್ಛಾನುಸಾರ ಎಣ್ಣೆನ ಏರುಪೇರು ಮಾಡ್ಕೋಬೋದು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಹಳ ಸೊಗಸಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಹಾಗೆ ತಿನ್ನೋದಕ್ಕೆ ರುಚಿಯಾಗಿ ಬಿಸಿ ಬಿಸಿಯಾಗಿ ಹಸಿ ಬಟಾಣಿ ಹಾಗೆ ಪನ್ನೀರಿನ ಗ್ರೇವಿ ಸೂಪರಾಗಿ ಸಿದ್ಧವಾಗಿದೆ. ಖಂಡಿತ ಒಮ್ಮೆ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರಾ. ಬೆಳಗಿನ ಉಪಹಾರಕ್ಕಿರ್ಬೋದು, ಮಧ್ಯಾಹ್ನದ ಲಂಚ್ಗಿರ್ಬೋದು, ಅಥವಾ ನೈಟು ಡಿನ್ನರ್ಗಿರ್ಬೋದು, ಎಲ್ಲ ಸಮಯಕ್ಕೂ ಬಹಳ ಸೂಕ್ತವಾಗಿ ಹೊಂದ್ಕೊಳ್ತಕ್ಕಂಥ ರೆಸಿಪಿ ಇದು. ಹಾಗಿದ್ರೆ ಈ ವಿಡಿಯೋ ಮೂಲಕ ಹಸಿ ಬಟಾಣಿ ಹಾಗೆ ಪನ್ನೀರಿನ ಗ್ರೇವಿ ನಾವು ಮಾಡಿ ತಿಳಿಸಿದ್ದು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಉತ್ತಮವಾದಂಥ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.